ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಹೀರೆಕಾಯಿ ಪಲ್ಯ ಹೆಸರುಬೇಳೆ ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಹೀರೆಕಾಯಿ ಪಲ್ಯ ನಿಮಗೆ ದೋಸೆ ಜೊತೆ, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಹಾಗೆ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಾಗುತ್ತೆ. ಅದೇ ತರ ಬರೀ ಬಾಯಲ್ಲಿ ಈ ಪಲ್ಯವನ್ನೇ ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಕಾಗುವ ಪದಾರ್ಥಗಳು: ಹೀರೆಕಾಯಿ 2, ಹಸಿಮೆಣಸಿನಕಾಯಿ 5, ನಿಮ್ ಖಾರದ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ 1 ಟೀ ಸ್ಪೂನು ಕಲ್ಲುಪ್ಪು ಇಟ್ಕೊಂಡಿದ್ದೀನಿ. 1/4 ಕಪ್ಪು ಹೆಸರುಬೇಳೆ. ನಾನು ಹೆಸರುಬೇಳೆನ ಈಗಾಗಲೇ ಚೆನ್ನಾಗಿ ತೊಳೆದ್ಬಿಟ್ಟು ನೀರಿನಲ್ಲಿ ನೆನೆ ಇಟ್ಟಿದ್ದೀನಿ. 1 ಗಂಟೆ ನೆಂದ್ರೆ ಸಾಕು, ಹೆಚ್ಚಾದ್ರೂ ತೊಂದರೆ ಇಲ್ಲ. ಲಿಂಬೆಹಣ್ಣು 1, ರಸ ನೋಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಿಂಡ್ಕೊಳ್ಳೋಣ. ತಾಜಾ ತೆಂಗಿನಕಾಯಿ ತುರಿ 1/4 ಕಪ್ಪು, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು 10 ಎಲೆ. ಹೀರೆಕಾಯಿ ಸಿಪ್ಪೆನ ತೆಕ್ಕೊಳ್ಳೋಣ. ನಾನು ಮೇಲ್ಮೇಲೆ ಸಿಪ್ಪೆನ ತೆಗ್ದಿದ್ದೀನಿ, ತೀರಾ ಒತ್ತಿ ತೆಗಿಲಿಕ್ಕೆ ಹೋಗಬೇಡಿ. ಎಳೆದಾಗಿದ್ರೆ ನಿಮಗೆ ಸಿಪ್ಪೆ ಕೂಡ ಬೇಯತ್ತೆ. ಹೀರೆಕಾಯಿ ತರಬೇಕಾದ್ರೆ ನೀವು ಅಂಗಡಿಯಿಂದ ಈ ತರ ಎಳೆಯದನ್ನ ನೋಡಿ ತನ್ನಿ. ಎಳೆದು ಹೇಗೆ ಗೊತ್ತಾಗುತ್ತೆ ಅಂದ್ರೆ ನಿಮಗೆ ಈ ತರ ಹೀಗೆ ಮುರಿದ್ರೆ ನೋಡಿ ತಕ್ಷಣಕ್ಕೆ ಬರುತ್ತೆ. ಹಾಗೆ ನಾರಿನ ಅಂಶ ಕೂಡ ಇರಲ್ಲ. ಈ ತರ ತಂದ್ರೆ ನಿಮಗೆ ಈ ಮೇಲಿನ ಸಿಪ್ಪೆ ನೋಡಿ ಇಷ್ಟು ತೆಗೆದ್ರೆ ಸಾಕಾಗತ್ತೆ. ದಪ್ಪ ಹೀರೆಕಾಯಿ ಇದ್ರೆ ನೀವು ಈ ತರ ಹೀಗೆ 3 ಭಾಗ ಮಾಡಿಕೊಂಡು ಆಮೇಲೆ ಸಣ್ಣದಾಗಿ ಈ ತರ ಕತ್ತರಿಸ್ಕೊಳ್ಳಿ. ನೋಡಿ, ಬೀಜ ಕೂಡ ತುಂಬಾ ಎಳಸಾಗಿದೆ. ಈ ತರ ಹೀರೆಕಾಯಿನಲ್ಲಿ ನಿಮಗೆ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೀಗೆ ಸಣ್ಣದಾಗಿ ಹೆಚ್ಕೊಳ್ಳೋಣ. 1.5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಬಾಣಲಿನ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನು ಸಾಸಿವೆ ಹಾಕಿ. ಸಾಸಿವೆ ಪಟ ಪಟ ಅನ್ನೋಕೆ ಶುರುವಾದ್ಮೇಲೆ 1 ಟೀ ಸ್ಪೂನು ಉದ್ದಿನಬೇಳೆ, 1 ಟೀ ಸ್ಪೂನು ಕಡಲೆಬೇಳೆ ಹಾಕಿ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ತಿರುಗಿದ ಮೇಲೆ ಹಸಿಮೆಣಸಿನ್ಕಾಯಿ ಹೆಚ್ಚಿದ್ದನ್ನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಬೆಳ್ಳಗಾಗಲಿ. ಹಸಿಮೆಣಸಿನ್ಕಾಯಿ ಬಿಳಿ ಬಣ್ಣಕ್ಕೆ ತಿರುಗಿದೆ. ಈ ಕರಿಬೇವನ್ನ ಸ್ವಲ್ಪ ಮುರಿದ್ಬಿಟ್ಟು ಹಾಕೋಣ. ಹಾಗೆ 1/4 ಟೀ ಸ್ಪೂನು ಅರಿಶಿಣ. ಚೆನ್ನಾಗಿ ಒಂದ್ಸಲ ಕೈ ಆಡ್ಬಿಟ್ಟು ಹೀರೆಕಾಯಿ ಹೋಳುಗಳನ್ನ ಹಾಕೊಳ್ಳೋಣ. ಒಂದ್ಸಲ ಕೈ ಆಡ್ಕೊಳ್ಳೋಣ. ಹಾಗೆ ಉಪ್ಪನ್ನು ಹಾಕಿ ಒಂದ್ಸಲ ಇದನ್ನ ಚೆನ್ನಾಗಿ ಹೀಗೆ ಕೈ ಆಡ್ಕೊಳ್ಳೋಣ. ಸ್ವಲ್ಪ ನೀರು ಒಡಿಲಿ ಇದೀಗ. ಈಗ ನೋಡಿ, ಹೆಸರುಬೇಳೆ ಚೆನ್ನಾಗಿ ನೆಂದಿದೆ. ನೋಡಿ, ಈ ಥರ ಹಿಂಗೆ ಮುಟ್ಟಿದ್ರೆ ನಿಮಗೆ 2 ಭಾಗ ಆಗ್ತಿದೆ. ನೀರನ್ನ ತೆಗೆದ್ಬಿಟ್ಟು ಹೆಸರುಬೇಳೆನ ಹೀರೆಕಾಯಿ ಜೊತೆ ಹಾಕೊಳ್ಳೋಣ. ಉಪ್ಪು ಹಾಕಿ 1 ನಿಮಿಷ ಆದ್ಮೇಲೆ ಈ ಹೆಸರುಬೇಳೆನ ಹಾಕಿ. ನೀರು ಒಡೆಯಕ್ಕೆ ಶುರುವಾಗಿದೆ ಉಪ್ಪು ಹಾಕಿದ್ಮೇಲೆ, ಅವಾಗ ನೀವು ಹೆಸರುಬೇಳೆನ ಹಾಕಬೇಕು. ಚೆನ್ನಾಗಿ ಒಂದ್ಸಲ ಇದನ್ನ ಕೈ ಆಡ್ಕೊಳ್ಳಿ. ಕೈ ಆಡ್ಬಿಟ್ಟು ಇದನ್ನ ಮುಚ್ಚಿಟ್ಬಿಟ್ಟು ಸಣ್ಣ ಉರಿನಲ್ಲಿ ಬೇಯಿಸಿ. ಯಾಕಂದ್ರೆ ಹೆಸರುಬೇಳೆ ತಳಕ್ಕೆ ಹಿಡಿಯತ್ತೆ, ಅದರಿಂದ ನೀವು ಸ್ವಲ್ಪ ದಪ್ಪ ತಳ ಇರುವಂತಹ ಬಾಣಲೆಯನ್ನು ಉಪಯೋಗಿಸಿದ್ರೆ ಒಳ್ಳೇದು. ಹಾಗೆ ಮಧ್ಯ ಮಧ್ಯ ಕೈಯಾಡ್ತಾ ಬೇಯಿಸ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ನೀವು ನೋಡ್ಕೊಳ್ತಾ ಇರಿ, ನೀರಿನ ಅಂಶ ಪೂರ್ತಿ ಕಡಿಮೆ ಆದ್ರೆ ತಳ ಹತ್ತತ್ತೆ. ಅದರಿಂದ ಮಧ್ಯದಲ್ಲಿ ನೋಡ್ತಾ ನೋಡ್ತಾ ಹೀಗೆ ಕೈಯಾಡ್ಕೊಂಡು ಆಮೇಲೆ ಮುಚ್ಚಿಟ್ಟು ಮತ್ತೆ ಬೇಯಿಸ್ಕೊಳ್ಳಿ. ಈಗ ನೋಡಿ, ಹೆಸರು ಬೇಳೆ ಚೆನ್ನಾಗಿ ಬೆಂದಿದೆ. ಈ ಹೀರೆಕಾಯಿ ನೀರಿನಲ್ಲೇ ನೋಡಿ ಹೆಸರುಬೇಳೆ ಕೂಡ ಬೆಂದಿದೆ, ಹಾಗೆ ಹೀರೆಕಾಯಿ ಹೋಳುಗಳು ಕೂಡ ಮೆತ್ತಗಾಗಿದೆ. ನೀವು ಈ ಥರ ಮಾಡೋದ್ರಿಂದ ಏನಂದ್ರೆ ನಿಮಗೆ ಹೀರೆಕಾಯಿ ಪಲ್ಯ ಇದೆಯಲ್ಲ, ಅದು ನೀರು ನೀರಾಗಿರಲ್ಲ, ಯಾಕಂದ್ರೆ ಹೆಸರುಬೇಳೆ ನೀರನ್ನ ಹೀರ್ಕೊಳ್ಳುತ್ತೆ. ಈಗ ಈ ಪಲ್ಯ ಆಗಿದೆ. ಇದಕ್ಕೆ ಕೊಬ್ಬರಿ ತುರಿ ಹಾಕೊಳ್ಳೋಣ, ಹಾಗೆ ಲಿಂಬೆ ಹಣ್ಣಿನ ರಸನ ಹಾಕೋಣ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ ಆಫ್ ಮಾಡಿ ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ರೆ ನಿಮಗೆ ಹೀರೆಕಾಯಿ ಹಾಗೂ ಹೆಸರುಬೇಳೆ ಪಲ್ಯ ಇದೆಯಲ್ಲ, ಇದು ಸಿದ್ಧವಾಗಿದೆ. ಈ ಪಲ್ಯಕ್ಕೆ ಉಪ್ಪು, ಹುಳಿ, ಖಾರ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೆಲ್ಲನೂ ಕೂಡ ಒಂಚೂರು ಹಾಕಿದ್ರೆ ಚೆನ್ನಾಗಾಗತ್ತೆ. ಸ್ವಲ್ಪ ಬೆಲ್ಲ ಹಾಕೋಣ. ಈಗ ನೋಡಿ, ಈ ಪಲ್ಯ ನೋಡಿ ಉದುರುದ್ರಾಗಿದೆ. ಇದು ತಣ್ಣಗಾದ್ಮೇಲೆ ನಿಮಗೆ ಇನ್ನೂ ಚೆನ್ನಾಗಿ ಉದುರುದ್ರಾಗಿರುತ್ತೆ. ನೋಡಿದ್ರಲ್ವಾ ರುಚಿಕರವಾದ ಹಾಗೂ ಆರೋಗ್ಯಕರವಾದ ಹೀರೆಕಾಯಿ ಹೆಸರುಬೇಳೆ ಪಲ್ಯ ಹೇಗೆ ಮಾಡೋದು ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಪಲ್ಯವನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.